ನೋಡಿ ಬೆಳಗ್ಗೆ ನಾನು ನೇಮ್ ಪ್ಲೇಟ್ ಇಲ್ಲ ಅಂತ ಹಾಕಿದ್ದೆ ನಾನು ಬೆಳಗ್ಗೆ ಒಂದು ವಿಡಿಯೋ ಮಾಡಿ ಕ್ರೈಮಿಗೆ ಬಳಸ್ತಾರೆ ಅದು ಇದು ಅಂತ ಓಪನ್ ಓಪನ್ ಹ್ಞೂ ಬಳಸ್ತಾರೆ ಅಂತ ಇಮಿಡಿಯೇಟಾಗಿ ನಮ್ಮ ಸಂಜಯ್ ನಗರ ಪೊಲೀಸ್ ಕಾನ್ಸ್ಟೇಬಲ್ ಕುಮಾರ್ ಅವರು ಜೊತೆಯಲ್ಲಿ ಸಂಜಯ್ ನಗರ ಎ ಎಸ್ ಐ ಅವರು ಇದೇ ಹುಡುಗನೇ ನಂಬರ್ ಪ್ಲೇಟ್ ಇಲ್ದಿರೋ ನೋಡಿ ಈಗಲೂ ಕೂಡ ನಂಬರ್ ಪ್ಲೇಟ್ ಇಲ್ಲ ಸೊ ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ ಈ ರೀತಿ ಏನಾದರೂ ಬಳಸಿದ್ ನಮ್ಮನೆ ಮುಂದೆ ಜಸ್ಟ್ ಇನ್ ಫ್ರಂಟ್ ಆಫ್ ಮೈ ಓಮಲ್ಲಿ ಬಂದಿದ್ದಾರೆ ಟ್ರಾಫಿಕ್ಕು ಸಂಜಯ್ ನಗರ ಟ್ರಾಫಿಕ್ ಅವರು ಅದನ್ನು ಓಕೆ ಆ್ಯಂಡ್ ಥ್ಯಾಂಕ್ಸ್ ಅ ಲಾಟ್ ನಗರ ಟ್ರಾಫಿಕ್ ಇನ್ಸ್ಪೆಕ್ಟ್ರ್ ಅವ್ರಿಗೆ ಸಿಬ್ಬಂದಿಗೆ ಈ ರೀತಿ ಲ ವೀಡಿಯೋನ ನೋಡಿ ನೀವು ಕಾರ್ಯಕ್ರಮ ಮಾಡೋದಕ್ಕೆ ನಿಮಗೆ ತುಂಬ ಥ್ಯಾಂಕ್ಸು ನಮ್ಮ ಉದ್ದೇಶ ಇಷ್ಟೇ ಏನು ನಮಗೇನು ಅವ್ರನ್ನ ಪಾಪ ಮಾಡಬೇಕು ಅಂತೇನಿಲ್ಲ ಬಟ್ ಈ ಥರ ನಂಬರ್ ಪ್ಲೇಟ್ ಆಗ್ದಿರ ನಾಳೆ ದಿವಸ ಈ ಒಂದು ಗಾಡಿಗಳನ್ನು ಕ್ರೈಮ್ಗೇನಾದರೂ ಬಳಸಿದ್ರೆ ಏನಾಗುತ್ತೆ ಸೊ ಸ್ಟೆಪ್ಡ್ ಆ್ಯಕ್ಷನ್ ಸ್ಟೆಪ್ ಇಂಟು ಇಂಟು ನಿಮಿಷ ಬರ್ತೀನಿ ನಾನೇನು ಜಸ್ಟ್ ಜಸ್ಟ್ ಅಲ್ಲೇ ತುಂಬ ತುಂಬ ಆಗ್ತಾ ಇದ್ದಾನೆ ನೋಡೋಣ ಎಲ್ಲ ನೋಡಿ ಮಾಡೋದ್ ತಪ್ಪು ನೋಡಿ ಮಾಡೋದ್ ತಪ್ಪು ಅಲ್ಲ ಬೆಂಗಳೂರಲ್ಲಿ ನಂಬರ್ ಪ್ಲೇಟ್ ಇಲ್ದಿರ ಓಡಿಸೋದು ಎಷ್ಟು ಅಪರಾಧ ಇದು ಹಾಂ ಹಾಂ ಹಾಗಾದ್ರಾ ಹಾಕಿದ್ರಾ ಎಲ್ಲಿ ತೋರಿಸಿ ಅದು ರೆಸಿಪ್ಟ್ ತೋರಿಸಿ ನಾನು ನಾನೇ ಕಂಪ್ಲೇಂಟ್ ಕೊಟ್ಟಿದ್ದು ನೋಡಿ ಗಾಡಿ ನಂಬರ್ ಪ್ಲೇಟ್ ಇಲ್ಲ ಈ ಗಾಡಿಗಳನ್ನ ಗಾಡಿಗಳನ್ನೇನಾದ್ರೂ ಕ್ರೈಮ್ ಬಳಸಿದ್ರೆ ಏನು ಮಾಡ್ಬೇಕು ಇವರುಗಳನ್ನು ಪಬ್ಲಿಕ್ ಪ್ಲೇಸಲ್ಲಿ ಅಲ್ಲ ಪಬ್ಲಿಕ್ ಪ್ಲೇಸ್ ಆ ಆಕಡೆ ಹೋಗಿ ನೀನು ಆಕಡೆ ಹೋಗು ಆಕಡೆ ಹೋಗು ಅಲ್ಲ ಆಕಡೆ ಹೋಗೋ ಆಕಡೆ ಪಬ್ಲಿಕ್ ಪ್ಲೇಸ್ ಆಕಡೆ ಹೋಗು ಆಕಡೆ ಕಡೆ ಆಕಡೆ ಹೋಗೋ ಆಕಡೆ ಹೋಗು ಪಬ್ಲಿಕ್ ಪ್ಲೇಸ್ ನಿಂತ್ಕೊಂಡ್ರೆ ಮಾಡ್ತೀವಿ ನಿಮ್ ಮನೆಗೆ ಬಂದ್ ಮಾಡಿಲ್ಲ ಹೋಗೋ ಐ ಆರ್ ಮಾಡಿಸ್ತೀನಿ ಜಾಸ್ತಿ ಮಾತಾಡಿದ್ರೆ ಅಲ್ಲ ಅಲ್ಲ ಏ ನೀನ್ ಯಾರ ಮಾತಾಡಕ್ಕೆ ನೀನ್ ಯಾರು ಮಾತಾಡಕ್ಕೆ ನೀನ್ ಯಾರು ಮಾತಾಡಕ್ಕೆ ಪಬ್ಲಿಕ್ ಪ್ಲೇಸ್ ಇದ್ದೋ ನಾನೇ ಕಂಪ್ಲೇಂಟ್ ಕೊಟ್ಟಿದ್ದು ಯಾಕೆ ಯಾಕೆ ಮಾತಾಡಬಾರ್ದು ಯಾಕ ಮಾತಾಡ್ಬಾರ್ದು ಯಾಕ ಮಾತಾಡ್ಬಾರ್ದು ಯಾಕೆ ಪಬ್ಲಿಕ್ ಪ್ಲೇಸ್ ಇದ್ ಮುಚ್ಕೊಂಡು ಹೋಗಲ್ಲೇ ನೋಡಿ ಹ್ಮ್ ನಂಬರ್ ಪ್ಲೇಟ್ ಆಗ್ತಿರೋ ವಾಟ್ಸಪ್ ಅಲ್ದಿರೋ ವಿಡಿಯೋ ಮಾಡ್ಬಿಡಿ ಅಂತ ಹೇಳ್ತಾನೆ ಹ್ಮ್ ಅಲ್ಲೇ ಇದ್ದಾನೆ ನೋಡಿ ಹ್ಮ್ ಹ್ಯಾಪನಿಂಗ್ ವಿ ಟು ಈ ಬರೀ ಪೊಲೀಸರೇ ಅಲ್ಲ ಐ ಮೀನ್ ಆಟೋದವರೇ ಅಲ್ಲ ಟೂ ವೀಲರ್ಗಳು ಕೂಡ ಇದಕ್ಕೆಲ್ಲ ಜವಾಬ್ದಾರಿ ಆಗ್ತಾರೆ ನಾಳೆ ದಿವಸ ಕ್ರೈಮ್ ಆದ್ರೆ ಇವುಗಳನ್ನ ಏನ್ ಮಾಡೋದು ನೋಡಿ ಯು ಸಂಜಯ್ ನಗರ ಟ್ರಾಫಿಕ್ ಪೊಲೀಸ್ ಅವರಿಗೆ ಧನ್ಯವಾದಗಳು ಆಕ್ಷನ್ ಜಂಪ್ ಆಗಿದ್ದಾರೆ ಗ್ರೇಟ್ ಮೆಸೇಜ್ ಇದೆ ಗ್ರೇಟ್ ಮೆಸೇಜ್ ಟು ಎವ್ರಿಬಡಿ ಯಾರಾಗ್ಲಿ ನಂಬರ್ ಪ್ಲೇಟ್ ಇಲ್ದ್ರೆ ದಯಮಾಡಿ ಗಾಡಿ ಓಡಿಸೋಕ್ ಹೋಗ್ಬೇಡಿ ಇದೇ ನಮ್ಮ ನಿಮ್ಮನೆಲ್ಲ ಕೇಳೋದು ಅದ ಸಿಂಪಲ್ ಮೆಥಡ್ ಏನು ಅಂತಂದ್ರೆ ನಂಬರ್ ಪ್ಲೇಟ್ ಇಲ್ಲದೆ ನಾಳೆ ಕ್ರೈಮ್ ಮಾಡಿದ್ರು ರೇಪ್ ಮಾಡಿದ್ರು ಕಲ್ತನ ಮಾಡಿದ್ರು ನಾವು ಯಾರು ಕಂಪ್ಲೇಂಟ್ ಕೊಡಬೇಕು ನಂಬರ್ ಪ್ಲೇಟ್ ಇಲ್ಲದೆ ಗಾಡಿ ಓಡಿಸಿದ್ರೆ ಡೆಫಿನೆಟ್ಲಿ ಎನ್ಫೋರ್ಸ್ಮೆಂಟ್ ಮಾಡ್ತಾರೆ ಟ್ರಾಫಿಕ್ ಅವರು ಆರ್ ಟಿ ಅವರು ಇದು ಎರಡೇ ಮಾತೇ ಇಲ್ಲ ಓಕೆ ಅಂಡ್ ವಿ ಹಾವ್ ಗಾಟ್ ಇಟ್ ಅವನಿಗೆ ಉರಿ ಪೆನಾಲ್ಟಿ ಹಾಕ್ಸೋದು ಉರಿ ನಾಳೆ ದಿವಸ ಕ್ರೈಮ್ ಆದ್ರೆ ಇವ್ರನ್ನೆಲ್ಲಿ ಹಿಡ್ಕೊಂಬರೋದು ಹೆಣ್ಮಕ್ಳನ್ನ ರೇಗಿಸೋದ್ರು ಕ್ರೈಮ್ ಆಯಿತು ರೇಪ್ ಆಯಿತು ಯಾರು ಎಲ್ಲಿ ಹಿಡ್ಕೊಂಬಾರ್ದು ಇವ್ರುಗಳನ್ನ ಏನೋ ಥ್ಯಾಂಕ್ಸ್ ಅಲಾಟ್